Pratidina Devara Vakya.
ಮಾರ್ಕನು ಬರೆದಂಥ ಸುವಾರ್ತೆ ಐದನೇ ಅಧ್ಯಾಯ ಮೂವತ್ತನೆಯ ವಾಕ್ಯ. ಆ ಕ್ಷಣವೇ ಯೇಸು ತನ್ನಿಂದ ಶಕ್ತಿಯು ಹೊರಟಿತೆಂದು ತನ್ನಲ್ಲಿ ತಿಳುಕೊಂಡು ಗುಂಪಿನಲ್ಲಿ ಹಿಂತಿರುಗಿ, ನನ್ನ ಉಡುಪನ್ನು ಯಾರು ಮುಟ್ಟಿದರು ಎಂದು ಕೇಳಿದನು. ಈ ವಾಕ್ಯದಲ್ಲಿ ರಕ್ತಕುಸುಮ ರೋಗಿಯಾಗಿದ್ದಂಥ ಒಬ್ಬ ಸ್ತ್ರೀಯು ಯೇಸುವಿನಿಂದ ಬಿಡುಗಡೆಯನ್ನು ಹೊಂದಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಹನ್ನೆರಡು ವರ್ಷಗಳಿಂದ ರಕ್ತಕುಸುಮ ರೋಗದಲ್ಲಿ ಬಳಲುತ್ತಾ ತನ್ನ ಆಸ್ತಿಯನ್ನೆಲ್ಲ ಮಾರಿ ವೈದ್ಯರಿಂದ ಚಿಕಿತ್ಸೆಯನ್ನು ಪಡೆದುಕೊಂಡರೂ ಕೂಡ ವ್ಯಾಧಿ ಹೆಚ್ಚಾಗುತ್ತಾ ಬಂದು ಅವಳು ಕಷ್ಟಗಳನ್ನು ಅನುಭವಿಸಿದಳೇ ಹೊರತು ಬೇರೆ ಯಾವುದೇ ಪ್ರಯೋಜನವನ್ನು ಕೂಡ ಹೊಂದಿರಲಿಲ್ಲ. ಈ ರೀತಿಯಾಗಿ ಇದ್ದ ಆಸ್ತಿ ಕೂಡ ಹೋಯಿತು, ಆರೋಗ್ಯ ಕೂಡ ಸರಿಯಾಗಲಿಲ್ಲ. ಒಂದು ನಿರಾಸೆಯ ಅವಸ್ಥೆಯಲ್ಲಿ ಅವಳು ಇರುವಾಗ ಯೇಸುವಿನ ಕುರಿತಾಂತ ಸಮಾಚಾರವನ್ನ ಕೇಳಿ, ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು ನೆಟ್ಟಗಾಗುವೆನು ಎಂಬುದಾಗಿ ಆಲೋಚಿಸಿ ಆತನು ಹಾದು ಹೋಗುತ್ತಾ ಇರುವಾಗ ಗುಂಪಿನಲ್ಲಿ ಹಿಂದಿನಿಂದ ಬಂದು ಆತನ ಉಡುಪನ್ನು ಮುಟ್ಟಿದಳು. ಕೂಡಲೇ ಅವಳಲ್ಲಿ ರಕ್ತ ಹರಿಯುವುದು ನಿಂತು ಹೋಯಿತು ಎಂಬುದಾಗಿ, ಅವಳಿಗೆ ಗುಣವಾಯಿತು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ತಿಳಿಸುತ್ತದೆ. ಅದರ ನಂತರ ಯೇಸು ಕ್ರಿಸ್ತನು ತನ್ನಿಂದ ಶಕ್ತಿಯು ಹೊರಟಿತೆಂಬುದಾಗಿ ತಿಳಿದುಕೊಂಡು ಗುಂಪಿನಲ್ಲಿ ಹಿಂತಿರುಗಿ, ನನ್ನ ಉಡುಪನ್ನು ಯಾರು ಮುಟ್ಟಿದರು ಎಂಬುದಾಗಿ ಕೇಳುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಗಮನಿಸುವಾಗ ಸ್ತ್ರೀಯು ಹಿಂದಿನಿಂದ ಬಂದು ಯೇಸುವಿನ ವಸ್ತ್ರವನ್ನು ಮುಟ್ಟಿದಳು, ಗುಣವನ್ನ ಹೊಂದಿದಳು. ಯೇಸು ಕ್ರಿಸ್ತನ ಬಳಿ ಮಾತನಾಡಲು ಇಲ್ಲ, ತನ್ನ ಕಷ್ಟಗಳನ್ನ ಹೇಳಿಕೊಳ್ಳಲು ಇಲ್ಲ, ಇಲ್ಲ ಯೇಸುವಿನ ಸಮಯವನ್ನು ತೆಗೆದುಕೊಳ್ಳಲು ಇಲ್ಲ. ಆತನು ಹೋಗುತ್ತಿದ್ದಂತ ಮಾರ್ಗದಲ್ಲಿ ಆತನ ಹತ್ತಿರಕ್ಕೆ ಬಂದು ಹಿಂದಿನಿಂದ ಆತನ ವಸ್ತ್ರವನ್ನು ಮುಟ್ಟಿ ಬಿಡುಗಡೆಯನ್ನ ಹೊಂದಿಕೊಂಡಳು. ಅಂದ್ರೆ ಕೆಲವೊಂದು ಅದ್ಭುತಗಳಿಗೆ ನಾವು ದೇವರು ಮಾತನಾಡಬೇಕು, ದೇವರು ಮುಟ್ಟಬೇಕು, ಇಲ್ಲ ದೇವರು ಸಮಯವನ್ನು ಕೊಡಬೇಕು, ಇದು ಯಾವುದರ ಅವಶ್ಯಕತೆ ಇರುವುದಿಲ್ಲ. ನಾವು ದೇವರ ಹತ್ತಿರಕ್ಕೆ ಬಂದರೆ ಸಾಕು, ಬಿಡುಗಡೆಗಳು ಸಂಭವಿಸುತ್ತದೆ. ಆತನನ್ನ ಸ್ಪರ್ಶಿಸಿದರೆ ಸಾಕು, ಮಹತ್ ಕಾರ್ಯಗಳು ನಡೆಯುತ್ತವೆ. ಆದರೆ ನಂಬಿಕೆಯು ದೃಢವಾಗಿರಬೇಕು. ಅನೇಕ ಬಾರಿ ಇಂತಹ ಅನುಭವವನ್ನು ಅಪೇಕ್ಷಿಸದೆ ನಾವು ದೇವರ ಹತ್ತಿರಕ್ಕೆ ಬರಬೇಕು, ಆತನೊಟ್ಟಿಗೆ ಅನ್ಯೋನ್ಯವಾಗಬೇಕು, ಆತನಲ್ಲಿ ನಾವು ನೆಲೆಗೊಂಡಿರಬೇಕು, ಇದನ್ನೆಲ್ಲ ಅಪೇಕ್ಷಿಸದೆ ದೇವರು ನನ್ನ ಬಳಿಗೆ ಬರಬೇಕು, ದೇವರು ನನ್ನೊಟ್ಟಿಗೆ ಮಾತನಾಡಬೇಕು, ಕನಸುಗಳಲ್ಲಿ ಕಾಣಬೇಕು, ಇಲ್ಲ ಯಾವುದೋ ಒಂದು ವಿಷಯದಲ್ಲಿ ನನ್ನನ್ನು ಸಂಧಿಸಬೇಕೆಂಬುದಾಗಿ ದೇವರನ್ನ ನಿರೀಕ್ಷಿಸುತ್ತಾ ನಿರೀಕ್ಷಿಸುತ್ತಾ ನಾವು ದೇವರ ಹತ್ತಿರಕ್ಕೆ ಹೋಗಬೇಕೆಂಬ ಮನಸ್ಥಿತಿಯೇ ಇಲ್ಲದೆ ನಂಬಿಕೆ ಇಲ್ಲದವರಾಗಿ ಇದ್ದ ಅವಸ್ಥೆಯಲ್ಲಿಯೇ ಕಾಲವನ್ನ ಕಳೆಯುತ್ತೇವೆ. ಒಂದು ವೇಳೆ ನಿಮ್ಮ ಜೀವಿತ ಆ ರೀತಿಯಾಗಿ ಇರುವುದಾದರೆ ನಿಮ್ಮ ಕಷ್ಟಗಳಿಗಾಗಿ, ಸಮಸ್ಯೆಗಳಿಗಾಗಿ ಪ್ರಾರ್ಥಿಸಿ ಪ್ರಾರ್ಥಿಸಿ ಅದ್ಭುತವನ್ನು ಹೊಂದುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಯಾಕೆ ದೇವರನ್ನ ಸಂಧಿಸುತ್ತಾ ಇಲ್ಲ, ನನಗೆ ಬಿಡುಗಡೆಯನ್ನು ಕೊಡುತ್ತಾ ಇಲ್ಲ, ನನ್ನೊಟ್ಟಿಗೆ ಮಾತನಾಡುತ್ತಾ ಇಲ್ಲ, ಈ ರೀತಿಯಾಗಿ ಅನೇಕ ಪ್ರಶ್ನೆಗಳಿಂದ ನೀವು ಈ ದಿವಸ ಇರುವುದಾದರೆ ದೇವರು ನಿಮ್ಮಿಂದ ಎದುರು ನೋಡ್ತಾ ಇರುವಂಥದ್ದು ನೀವು ಆತನ ಹತ್ತಿರಕ್ಕೆ ಬರಬೇಕು. ನಂಬಿಕೆಯಿಂದ ಆತನ ಹತ್ತಿರಕ್ಕೆ ಬಂದರೆ ಸಾಕು, ಬಿಡುಗಡೆಗಳು ಸಂಭವಿಸುತ್ತದೆ, ಅದ್ಭುತಗಳು ನಡೆಯುತ್ತದೆ. ಆತನ ಪ್ರಸನ್ನತೆಯಲ್ಲಿರುವಂತಹ ಒಂದು ಪರಿಪೂರ್ಣ ಸಂತೋಷವನ್ನು, ಪರಿಪೂರ್ಣ ಬಿಡುಗಡೆಯನ್ನು ನಿಮ್ಮ ಜೀವಿತಗಳು ನಿಶ್ಚಯವಾಗಿ ಅನುಭವಿಸುತ್ತವೆ. ಆದ್ದರಿಂದ ಯೇಸುಕ್ರಿಸ್ತನಿಂದ ಅದ್ಭುತಗಳನ್ನು ಹೊಂದುವಂತ, ಬಿಡುಗಡೆಗಳನ್ನು ಹೊಂದುವಂತ ಅನೇಕ ಮಾರ್ಗಗಳಿವೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ನಂಬಿಕೆಯಿಂದ ನಾವು ಆತನ ಬಳಿಗೆ ಬರಬೇಕು. ಆತನ ಪ್ರಸನ್ನತೆಯಲ್ಲಿಯೇ ಬಿಡುಗಡೆಗಳು ಸಂಭವಿಸುತ್ತವೆ ಎಂಬುದನ್ನು ತಿಳಿದು ಇಂದಿನಿಂದಲೇ ಪ್ರಾರ್ಥನೆಗೂ ದೇವರೊಟ್ಟಿಗಿರುವಂತಹ ಅನ್ಯೋನ್ಯತೆಗೂ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ಆತ್ಮನಿಂದ ತುಂಬಿ ಪ್ರಾರ್ಥಿಸುವವರಾಗಿ ದೇವರ ಬಿಡುಗಡೆಯನ್ನು, ಆಶೀರ್ವಾದಗಳನ್ನು ಪರಿಪೂರ್ಣವಾಗಿ ಹೊಂದತಕ್ಕಂಥ ವಿಧೇಯತೆಯಿಂದ, ನಂಬಿಕೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಹನ್ನೆರಡು ವರ್ಷಗಳಿಂದ ರಕ್ತಕುಸುಮ ರೋಗದಲ್ಲಿ ಬಳಲುತ್ತಿದ್ದಂತಹ ಸ್ತ್ರೀಯಾದರೂ ಯೇಸುವಿನೊಟ್ಟಿಗೆ ಮಾತನಾಡಲು ಇಲ್ಲ, ಆತನ ಸಮಯವನ್ನು ಕೇಳಲು ಇಲ್ಲ. ನಂಬಿಕೆಯಿಂದ ಆತನ ಹತ್ತಿರಕ್ಕೆ ಬಂದು ಆತನ ವಸ್ತ್ರವನ್ನು ಮುಟ್ಟಿದ ಕೂಡಲೇ ಬಿಡುಗಡೆಯನ್ನ ಹೊಂದಿ ಅಪ್ಪ ಒಂದು ಸಾಕ್ಷಿಯಾಗಿ ಜೀವಿಸಿದ ಹಾಗೆ ಈ ದಿವಸಗಳಲ್ಲಪ್ಪ ನಮ್ಮ ಅನೇಕ ವಿಷಯಗಳಿಗೆ ಬಿಡುಗಡೆಯಪ್ಪ ನಿನ್ನ ಸಾನ್ನಿಧ್ಯದಲ್ಲಿದೆ, ನಿನ್ನ ಪ್ರಸನ್ನತೆಯಲ್ಲಿದೆ. ನಿನ್ನ ಹತ್ತಿರಕ್ಕೆ ನಾವು ಬರುವಾಗಲೇ ಅದ್ಭುತಗಳನ್ನು ಕಾಣಬಹುದು, ಬಿಡುಗಡೆಗಳನ್ನು ಹೊಂದಬಹುದೆಂಬುದನ್ನು ತಿಳಿದು ಈ ದಿವಸಗಳಲ್ಲಿ ಕರ್ತನೆ ತಮ್ಮ ಆತ್ಮೀಕ ಜೀವಿತಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ನಿನ್ನ ಸಮೀಪಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ಸಂದೇಹಗಳು, ಅಪನಂಬಿಕೆಯನ್ನು ಹುಟ್ಟಿಸುವಂತಹ ಕಾರ್ಯಗಳು, ಸೈತಾನ ಸಕಲ ಕುಯುಕ್ತಿಗಳು ನೀಗಿ ಹೋಗಲೆಂಬುದ ಕಟ್ಟಳೆ ಕೊಟ್ಟು ಪ್ರಾರ್ಥಿಸ್ತಾ ಇದ್ದಾನೆ. ಇಂದಿನಿಂದಲೇ ಆತ್ಮಿಕ ಜೀವಿತದೊಂದು ಆಸಕ್ತಿ ಹುಟ್ಟಲಿ ಕರ್ತನೆ, ಪ್ರಾರ್ಥಿಸಬೇಕೆಂಬ ಆಸಕ್ತಿ ಹುಟ್ಟಲಿ, ಆತ್ಮನಿಂದ ತುಂಬಿಯಪ್ಪ ಪ್ರಾರ್ಥಿಸಬೇಕೆಂಬ ಆ ಒಂದು ವೈರಾಗ್ಯ ಜೀವಿತಗಳಲ್ಲಿ ಉಂಟಾಗಲಿ ಕರ್ತನೆ. ಅಭಿಷೇಕಿಸು ರಾಜ, ನಿನ್ನ ಮುಂದೆ ಪ್ರಾರ್ಥಿಸಿ ವಿಷಯಗಳಲ್ಲಿ ಬಿಡುಗಡೆಗಳನ್ನು, ಅದ್ಭುತಗಳನ್ನು ಹೊಂದುವಂತೆ ಜೀವಿತಗಳಿಗೆ ಸಹಾಯ ಮಾಡು, ಘನಪಡಿಸು. ಇದುವರೆಗೂ ತಡೆಯಾದಂತಹ ವಿಷಯಗಳು ಸಫಲವಾಗಲಿ ಯೇಸು ಕ್ರಿಸ್ತನ ನಾಮದಲ್ಲಿ. ಆರೋಗ್ಯವು, ಬಲವು, ಗರ್ಭಫಲವು, ಸಕಲ ಸಂಪೂರ್ಣತೆಯು, ಆಶೀರ್ವಾದಗಳು, ಮೇಲುಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್. ಆಮೇನ್.